ಹಿಂದೂ ಸಮಾಜದಲ್ಲಿ ಕೌಟುಂಬಿಕ ಪರಂಪರೆಗಳು ಮರೆಯಾಗ್ತಿರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಫಲವಾಗಿಯೇ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಸ್ಥಿತಿ ಕೃಷಿ ಬದುಕನ್ನೇ ನಂಬಿಕೊಂಡು ಬಂದ ಗೌಡ ಸಮುದಾಯಕ್ಕೆ ಬರಬಾರದು. ನಮ್ಮ ಪಾರಂಪರಿಕ ಸಂಸ್ಕೃತಿಗೆ ಬದುಕಿಗೆ ಅಗತ್ಯವಾಗಿದೆ ಎಂದು ಪುತ್ತೂರಿನ ಮಾಜಿ ಶಾಸಕ ಸಂಜೀವ ಮಠಂದೂರು ಅವರು ಹೇಳಿದರು. ಶುಕ್ರವಾರ ನಡಪ ಹೊಸಮನೆ ಗುಡ್ಡಪ್ಪ ಗೌಡ ಅವರ ಮನೆಯಲ್ಲಿ ನಡೆದ ಒಕ್ಕಲಿಗ ಸ್ವಸಹಾಯ ಸಂಘ ಟ್ರಸ್ಟ್ ಪುತ್ತೂರು ಇದರ ದಶಮಾನೋತ್ಸವ ಸಂಭ್ರಮದ ಹಿನ್ನೆಲೆಯಲ್ಲಿ ಬಜತ್ತೂರು ಗ್ರಾಮದ ಐವತ್ತರ ದಾಂಪತ್ಯದ ಬದುಕಿಗೊಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕೃಷಿ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬಜತ್ತೂರು ಗ್ರಾಮದ ದೊಡ್ಡ ಕೊಡುಗೆ ಇದೆ. ಹೊಸ ಯುವ ಪೀಳಿಗೆ ಆದರ್ಶ ನೀಡುವ ಕೆಲಸ ಇಲ್ಲಿ ಸಮಾಜದ ಕೊಡುಗೆ ಇದೆ. ಕೃಷಿ ಕಾಯಕ ಗೌಡ ಸಮುದಾಯದ ಮಂದಿ ಉದ್ದಿಮೆಗಳತ್ತ ಮುಖ ಮಾಡ್ತಿರೋದು ಇದು ಆರ್ಥಿಕತೆಯ ದೃಷ್ಟಿಯಿಂದ ಉತ್ತಮ ಚಿಂತನೆಯಾಗಿದೆ. ಕೃಷಿ ಜೊತೆಗೆ ಪೂರಕ ಉದ್ಯಮಗಳತ್ತ ನಾವು ಹೆಚ್ಚು ಆಸಕ್ತಿಯನ್ನ ವಹಿಸಬೇಕು. ನಮ್ಮ ಸಮಾಜದಲ್ಲಿ ವಿಚ್ಛೇದನಗಳು ಇಂದು ಹೆಚ್ಚಾಗ್ತಿದೆ, ಕಾರಣ ಈ ಪಾರಂಪರಿಕ ಸಂಸ್ಕೃತಿಯಿಂದ ದೂರವಾಗಿರೋದು. ಈ ನಿಟ್ಟಿನಲ್ಲಿ ಐವತ್ತರ ದಾಂಪತ್ಯ ಬದುಕಿಗೊಂದು ಸನ್ಮಾನ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ ಎಂದು ಹೇಳಿದ್ರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ದಶಮಾನೋತ್ಸವ ಸಂಭ್ರಮ ಸಮಿತಿ ಅಧ್ಯಕ್ಷ ಗೋಪಾಲಕೃಷ್ಣ ಪಟೇಲ್ ಅವರು ಗೌಡ ಸಮಾಜದಲ್ಲಿನ ಆಚಾರ ವಿಚಾರ ಸಂಸ್ಕೃತಿಗಳು ಇಂದು ಕ್ರಮೇಣ ಮರೆಯಾಗ್ತಿದೆ. ಈ ಸಮಾಜದ ಸಾಂಸ್ಕೃತಿಕತನವನ್ನ ಉಳಿಸುವ ಕೆಲಸಕ್ಕೆ ನಾವು ಮುಂದಾಗಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹದಿಮೂರು ದಂಪತಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಸಮಿತಿ ಅಧ್ಯಕ್ಷ ದೇರನಗೌಡ ಓಮಂದೂರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಮುಕುಂದಗೌಡ ಬಜತ್ತೂರು, ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ಅಧ್ಯಕ್ಷ ಡಿವಿ ಮನೋಹರ ಮತ್ತಿತರರು ಉಪಸ್ಥಿತರಿದ್ದರು.
ಮಣ್ಣಿನ ಗೋಡೆ ಉದ್ಯೋಗವನ್ನು ಮುಂದುವರಿಸಿ ಗೋಡೆ ಚೆನ್ನಪ್ಪ ಎಂದೇ ಹೆಸರು ಗಳಿಸಿರುತ್ತಾರೆ. ಇವರ ಜೊತೆಗೆ ಕೃಷಿ ಕೆಲಸವನ್ನು ಮಾಡುತ್ತಿದ್ದಾರೆ. ತದನಂತರ ಇಪ್ಪತ್ತೈದು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಂದು ಹೊನ್ನಪ್ಪ ಇವರ ಹೊನ್ನಮ್ಮ ಇವರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿರಿಸುತ್ತಾರೆ. ಎರಡು ಗಂಡು ಐದು ಮಕ್ಕಳನ್ನು ಹೆಣ್ಣು ಮಕ್ಕಳನ್ನು ಪಡೆದು ಎಲ್ಲ ಮಕ್ಕಳ ವಿವಾಹವನ್ನು ಮಾಡಿ ಒಂಬತ್ತು ಜನ ಮೊಮ್ಮಕ್ಕಳನ್ನು ಹೊಂದಿರುತ್ತಾರೆ. ಪ್ರಸ್ತುತ ಈಗ ಇವರು ಬಜತ್ತೂರು ಗ್ರಾಮದ ಕೊರೋಳಿ ಎಂಬಲ್ಲಿ ಕೃಷಿಕರಾಗಿ ಜೀವನ ನಡೆಸುತ್ತಿದ್ದಾರೆ. ಗ್ರಾಮದ ದೇವಸ್ಥಾನ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ತನು ಮನಗಳನ್ನು ಶ್ರದ್ಧಾ ಭಕ್ತಿಯಿಂದ ಭಾಗವಹಿಸುತ್ತಿದ್ದಾರೆ. ಶ್ರೀಮತಿ ಹೊನ್ನಮ್ಮ ಇವರು ಬಜತ್ತೂರು ಗ್ರಾಮದ ನಾಗೋಜಿ ದಿವಂಗತ ಗುಡ್ಡಪ್ಪಗೌಡ ಹಾಗೂ ಕಾವೇರಿ ದಂಪತಿಗಳ ಏಕೈಕ ಮಗಳಾಗಿ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಜನಿಸಿದರು. ತನ್ನ ವಿದ್ಯಾಭ್ಯಾಸವನ್ನು ಶ್ರೀ ಲಕ್ಷ್ಮೀನಾರಾಯಣ ಹಿರಿಯ ಪ್ರಾಥಮಿಕ ಶಾಲೆ ಕಾಂಚನ ಶಾಲೆಯಲ್ಲಿ ಆರನೇ ತರಗತಿಯವರೆಗೆ ಶಿಕ್ಷಣ ಪಡೆದಿರುತ್ತಾರೆ. ತನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸುತ್ತಾರೆ. ಬೀಡಿ ಕಟ್ಟುವುದರೊಂದಿಗೆ ಜೀವನವನ್ನು ಮುಂದುವರಿಸುತ್ತಾ ಪ್ರಸ್ತುತ ಇವರು ಕೃಷಿ ಜೀವನದಲ್ಲಿ ತನ್ನ ಜೀವನವನ್ನು ಮುಂದುವ ಮುಂದುವರಿಸುತ್ತಿದ್ದಾರೆ.
ಧನ್ಯವಾದಗಳು ಪ್ರತಿಭಾ ಇವರಿಗೆ. ಈ ದಂಪತಿಗಳ ಜೀವನ ಸುಖಕರಮಯವಾಗಿರಲಿ, ಅದೇ ರೀತಿ ಇವರಿಗೆ ನೂರು ವರ್ಷ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಆಶಿಸಲಿ ಎಂದು ಈ ಸಂದರ್ಭದಲ್ಲಿ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಆಶಿಸ್ತಾ ಇದ್ದೇವೆ.
ಇನಿ ನಮ್ಮಗ್ಲಿಗೆ ಒಂಜಿ ನಾಯಕತ್ವ ಕೊರ್ಪುನಲ್ಲ ಈ ಬಾಗಡು ಮಲ್ತಾರ. ಐಕ್ ಭಾರಿ ಜನ ಹಿರಿಯರ್ನಗ್ಲು ಕಾರಣಕರ್ತರಾದಿಪ್ಪೇರು. ಗುಂಡ್ಯ ಅನ್ನಯ್ಯಗೌಡ್ರಿಪ್ಪು, ನಮ್ಮ ಮಾಸ್ಟರ್ ಶಿವಣ್ಣಗೌಡ್ರಿಪ್ಪು, ಇತ್ತೀಚೆಗೆ ನಮ್ಮ ದಿವಂಗತ ಕೇಶವ ಗೌಡ್ರಿಪ್ಪು, ಪೊಯ್ಲ ಭಾರಿ ಜನ ಕೊಡ್ತೇರು. ಬೆತ್ತೆ ಬೆತ್ತೆ ಇನಿ ಪಿಜಕ್ಕಳ ಕುಟುಂಬ ಇಪ್ಪು, ಮುದ್ಯದ ಕುಟುಂಬ ಇಪ್ಪು, ಈ ಬಜತ್ತೂರು ಬಾಲನಗೌಡ್ರನಾಗಲ ಫ್ಯಾಮಿಲಿ ಇಪ್ಪು. ಏನು ಉಲ್ಲೇಖ ಮಲ್ಪಡ್ನಂಡ ಸುಮಾರು ಕುಟುಂಬಲು ಈ ಬಜತ್ತೂರು ಗ್ರಾಮಗೂ ಮಲ್ಲ ಕೊಡುಗೆಯನ್ನು ಕೊರ್ತನ ಒಟ್ಟಿಗೆ ಇನಿತ ಹೊಸ ಜವನರಿಗಳ ಹೊಸ ಪೀಳಿಗೆಗಳ ಒಂಜಿ ಆದರ್ಶಮಯ ಒಂಜಿ ಬದುಕಲ್ಲ ಕೊರ್ತನಂಚಿನ ಹಿನ್ನೆಲೆ ಇಪ್ಪನಂಚಿನ ಗ್ರಾಮ ಬಜತ್ತೂರು. ಆ ಬಜತ್ತೂರು ಗ್ರಾಮದ ಮಾಂತ ನಮ್ಮ ಒಕ್ಕಲಿಗ ಸಮುದಾಯ ಯಾನು ಗಂಗಾಧರ ನಮ್ಮ ಅಧ್ಯಕ್ಷರಡ ನೆಕ್ಕರಾಜ ಗಂಗಾಧರ ಗೌಡ್ರಡ ಕೆಣ್ಣು ಇತ್ತು. ಒಟ್ಟು ಏತಿ ಇಲ್ಲುಂಡು ಒಂದು ಸುಮಾರು ಸಾವಿರದ ನಾಲ್ನೂರು ಇಲ್ಲು ಮುಟ್ಟ ಮುಟ್ಟ ಬಜತ್ತೂರು ಗ್ರಾಮಟುಂಡು, ಕಂದಾಯ ಗ್ರಾಮಟುಂಡು ಒಂದು ಬಂಡೇರು. ಗೌಡ್ರನಗಲ ಇಲ್ಲಿ ಏತುಂಡು ಒಂದು ಸುಮಾರು ಆರ್ನೂ ಆರ್ಜೂನು ದೇರ್ದ ಮಿತ್ತು ಗೌಡ್ರನಗಲ ಇಲ್ಲುಂಡು ಒಂದು ಪಂಡ ಈ ಗ್ರಾಮದ ಸುಮಾರು ಐವತ್ತು ಶೇಕಡ ಇಲ್ಲಿ ಜನತೆ ಒಂದು ಗೌಡ್ರನಗಲ ಆ ಒಂಜಿ ಕುಟುಂಬ ಇಪ್ಪಣಂಚಿನ ಗ್ರಾಮ.
ಈ ಕೃಷಿ ಪ್ರಧಾನವೈನಂಚಿನ ಈ ಗ್ರಾಮಡು ಕೃಷಿನೇ ಕೆಲಸ, ಕೃಷಿನೇ ಕಾಯಕವಾತ್ ಇನಿ ನಮ್ಮ ಜೀವನೋಪಾಯಕ್ಕೆ ಮಲ್ತೊಂದಿಪ್ಪಣಂಚಿನ ನಮ್ಮ ಬಂಧುಲು. ಇನಿ ವಿಶೇಷವಾತ್ ಒಂಜಾತ್ ಉದ್ದಿಮೆಗಳ ವ್ಯವಹಾರಗಳ ಇನಿ ಪೋವಂತುಲ್ಲೇರು. ನಾನು ಉಪ್ಪಿನಗಡ್ಡೆ ತುಳುನಾಂಡ ಒಂಜಾತ ಅಂಗಡಿ ವ್ಯವಹಾರಸ್ಥರು ನಮ್ಮ ಬಜತ್ತೂರದ ಜವನೆರ್ಲ ಉಳ್ಳೇರು. ಇಂದು ನಮ್ಮ ಖುಷಿ ಪಡೆಯೋಣ ಆಯ್ತು. ದೇಪಂಡ ಇನಿ ಕೃಷಿ ಇರ್ದು ನಮ್ಮ ಬೇತೆ ವ್ಯವಹಾರೋದ್ಯಮಕ್ಕೂ ಪೋಣ ಮಾತ್ರ ಇನಿ ನಮ್ಮ ಆರ್ಥಿಕ ಆರ್ಥಿಕತೆಯನ್ನು ಇನಿ ಬಲಪಡಿಸವನಿ. ಒಂಜಿ ಕಾಲಡು ನಂಗೆ ಅನಿವಾರ್ಯ ಇತ್ತು ಕೃಷಿ. ಆಂಡ ನಾನದ ದಿನಟ್ಟು ಕೃಷಿತ ಒಟ್ಟಿಗೆ ಪೂರಕ ಉದ್ಯಮಲ ಬೋರ್ಡು, ವ್ಯವಹಾರಲ ಬೋರ್ಡು, ಬೇತೆ ಬೇತೆ ಕೆಲಸ ಕಾರ್ಯ ನಮ್ಮ ಮಲ್ಪಡು. ಆ ಕೆಲಸವನ್ನು ಮಲ್ತಂದ ಮಾತ್ರ ನಮ್ಮ ಸಮಾಜ ನಾನದ ದಿನಟ್ಟು ಬಾಕಿ ಸಮಾಜದ ಒಟ್ಟಿಗೆ ಆರ್ಥಿಕವಾದ ತರದೇರ್ತದೆ ನಡಪಣಂಚಿನ ಸಂಗತಿ ಅವಡು. ನಮ್ಮ ಜವನಿಯರ ಭಾರಿ ಜನ ವಿದ್ಯಾಭ್ಯಾಸ ಇನಿ ಕಲ್ತದು ಬೇತೆ ಬೇತೆ ದಿಕ್ಕಡು ಇನಿ ಉದ್ಯೋಗ ಉಳ್ಳೇರು. ಮುರಾಣಿದ ಲೋಕಸಭಾ ಚುನಾವಣೆದ ಆ ಒಂಜಿ ಮತದಾರನ ಪಟ್ಟಿನ ಬುಡ್ಪ ಹೊಂದಿತ್ತೆ. ಹಿರೇಬಂಡಾಡಿ ಹಿಡಿದು ಬಜತ್ತೂರದ ಜನಸಂಖ್ಯೆ ಜಾಸ್ತಿ ಇತ್ತು. ಆಂಡ ಮುರಾಣಿ ಏನು ಲೋಕಸಭೆ ಚುನಾವಣೆ ತುಳು ನನಗ ಬಜತ್ತೂರದ ಹಿರೇಬಂಡಾಡಿದ ಜನಸಂಖ್ಯೆ ಜಾಸ್ತಿ ಉಂಟು. ನೂತ್ತೆರಡು ಜನ ಮತದಾರರು ಹಿರೇಬಂಡಾಡಿದಾಗಲೂ ಜಾಸ್ತಿ ಉಳ್ಳೇರು. ಏನೊಂಜಿ ತುಲನೆ ಮಲ್ತ ದಾಯಿಗ್ ತೂನಗ ಮೂಲು ಸುಮಾರು ಎನ್ಪತ್ತೈದು ಸ್ವಲ್ಪ ಪರ್ಸೆಂಟ್ ಹಿಂದುಳು, ಅಲ್ಪ ಸುಮಾರು ನಲ್ಪ ಪರ್ಸೆಂಟ್ ಮುಟ್ಟ ಮುಟ್ಟ ಅಲ್ಪಸಂಖ್ಯಾತರು. ಅಲ್ಪಸಂಖ್ಯಾತ ರೀತಿ ಅಲ್ಪ ಇತ್ತು ಜನಸಂಖ್ಯೆ ಜಾಸ್ತಿ ಆವೊಂದುಂಡು. ನಮ್ಮಂಚೆ ಹಿಂದುಲು ಏರು ಬೆನ್ನಿ ಬೆನ್ಪುಣಂಚಿ ನಗಲ್ನ ಜನಸಂಖ್ಯೆ ಕಮ್ಮಿ ಆವೊಂದುಂಡು. ಒಂಜಿ ನಮ್ಮ ಜೋಕುಲು ಇನಿ ಊರುಟು ಉಂತು ಜೇರು ಪರಬೇರೆ ಏನು ಬಿಡುತ್ತು ಬೆಂಗಳೂರುಕ ಬುಕ್ಕೊಂಜ ಪೋಪೇರು ಸರಿ ಆತ. ಊರುಡು ಇನಿ ಒಂಜಾತ್ ಆ ಎಜುಕೇಶನ್ ವಿದ್ಯಾಭ್ಯಾಸ ಇಜ್ಜನ್ನಾಗ್ಲು ಒಂಜಾತ್ ಪಿದೈ ಪೋತು ಕೆಲಸ ಮಲ್ಪರ ಬತ್ತಲಿ ಕೊನೆ ನಮ್ಮ ಸಮಾಜದ ನಮ್ಮ ಕುಟುಂಬದ ಆಚಾರ ವಿಚಾರವನ್ನು ಮರಪುವ, ನಮ್ಮ ಪರಂಪರೆಯನ್ನು ಮರಪುವ, ನಮ್ಮ ಹಿರಿಯಗಳೆಲ್ಲ ಮರಪಣಂಚಿನ ಒಂಜಿ ವಾತಾವರಣ ಈ ಸಮಾಜ ಉಂಟು. ನಿನ್ನ ಪರಿಣಾಮ ಇನಿ ನಮ್ಮ ಪುತ್ತೂರ್ಲ ಸುಮಾರು ವೃದ್ಧಾಶ್ರಮ ಬರ್ತದ, ಸುಮಾರು ವೃದ್ಧಾಶ್ರಮಗಳು. ಈ ವೃದ್ಧಾಶ್ರಮ ಇನಿ ಏರಿ ಇಪ್ಪುನ ಮಂಡ ಓಲ ಗತಿ ಜನಗ್ಲತ್ತು ಅಗಲ ಜೋಕುಲ ಅಮೆರಿಕ ಇಪ್ಪುನ, ಓಲು ಇಂಗ್ಲೆಂಡ್ ಇಪ್ಪುನ, ಆಸ್ಟ್ರೇಲಿಯಾ ಇಪ್ಪುನ, ಅಗಲ್ನ ಅಪ್ಪೆ ಅಮ್ಮೆ ಆಶ್ರಮ ಇಪ್ಪುನ. ಒಂದು ಇನಿ ಹಿಂದೂ ಸಮಾಜದ ಒಂಜಿ ಪರಿಸ್ಥಿತಿ. ಒಂದು ಗೌಡ ಸಮಾಜಕ್ಕೂ ಬರಬಲ್ಲಿ, ಗೌಡ ಸಮಾಜಕ್ಕೂ ಈ ಪರಿಸ್ಥಿತಿ ಬರಬಲ್ಲಿ. ನಮ್ಮ ಹಿರಿಯರ್ನಗಲಿ ಒಟ್ಟಿಗೆ ತುಂಬದ ನಮ್ಮ ಕೂಟು ಕುಟುಂಬ ಉಂಟಂತ, ಅಜ್ಜೆ ಪಿಜ್ಜೆ ಪುಳ್ಳಿ ಪುಡಿಕೆ ಅನ್ನೋ ಅನ್ಕೋ ತುಳುಟು ಸರಿ ಆತ. ಮಾಂತ ಒಟ್ಟಿಗೆ ಇತ್ತಿರಂದಾಂಡ ಆ ಕುಟುಂಬ ಏತು ಪೊರ್ಲು.
ಅಲ್ಪ ಆ ಹಿರಿಯರ್ನಗಲ್ಲ ಮಾನಸಿಕವಾದ ತಮ್ಮ ಆ ಒಂಜಿ ಆ ವಯೋಮಾನಟು ವಾ ರೀತಿದ ನೆಮ್ಮದಿದ ಜೀವನ ಮಲ್ಪರ ಸಾಧ್ಯ ಉಂಡು. ಆ ಕಿರಿಯರಿಗೆಲ್ಲ ವಾ ರೀತಿಯ ಮಾರ್ಗದರ್ಶನ ಕೊರಲಿ. ಮನೋಹರಿಯನ್ನು ಬಣ್ಣ ಪಾತ್ರ ಹೋಯ್ತೇವೆ, ಡೈವರ್ಸದ ವಿಚಾರ ಬಣ್ಣ ಹೋಯ್ತೇವೆ, ವಿಚ್ಛೇದನ ಅವು ದಾಯಕ ಆಪುಣು ಬಂಡ ಕಂಡನ ಮಿಡಿದ್ರೆ ರಡ್ಡೆ ಜನ ಇಪ್ಪುಣು ಅಲ್ಲಾಗ್ಲ ಅಪ್ಪ ಮೇಲೆ ಅಜ್ಜಿ ಮಾಮಿ ಸಾಮಾನೆಲ್ಲ ಅಜ್ಜಿ ಈ ಮುಗುಲ ರಡ್ಜಂತ ಕಾರ್ಬಾರ್ ರಡ್ಜಲ್ನ ಆದಾಯ ಉಂಡು ಬೆನ್ಪೇರು ರಡ್ಜಲ್ನ ಕೈಟ್ಲ ದುಡ್ಡು ಚಲಾವಣೆ ಉಂಡು ಒರಿಯನವರಿ ಅವಲಂಬನೆ ಮಲ್ಪಡು ಅನ್ಪಣಂಚಿನ ಪರಿಸ್ಥಿತಿ ಇಜ್ಜಿ. ಐದು ಕಂಡನಿ ಯಾನ ಮೇಲೆ ಮನ್ಪಣ ಬುಡಿದಿ ಯಾನ ಮೇಲೆ ಮನ್ಪಣ ಪಂಡ ಯಾನು ನಿನ್ನಾತೆ ಸಮರ್ಥ ಅಂದ್ರೆ ರಡ್ಜಲ್ನಾಗಲ್ಲ ವಾದ ಅಲ್ಪಾರ್ಧ ಶುರು ಆಪಣಾಗಲ್ಲ. ಐದು ಬುಕ್ಕ ಕಂಡನಿ ಬೇತೆ ಬುಡಿದಿ ಬೇತೆ ಜೀವನ ಮಲ್ಪರ ಶುರು ಆಪಣ. ಆಗ್ಲಿ ಬುದ್ಧಿವಾದ ಮನ್ಪಣಾಗಲ್ಲ ಏರ್ಲೆಜ್ಜೇರು ಪಂಡ ಅಗ್ಲು ಮಾತ ಅಲ್ಲಿ ಡಿಪ್ಪೇರು ಮಕ್ಕಳು ಪೇಟೆ ಡಿಪ್ಪೇರು. ಇಂಚಿನ ಒಂಜಿ ಪರಿಸ್ಥಿತಿ ಪರಿಸ್ಥಿತಿ ಇನಿ ನಮ್ಮ ಸಮಾಜಡ್ಲ ಒಂಜಾತ್ ಆ ಪಾರಂಪರಿಕವಾದ ಕಂಡನಿ ಬುಡಿದಿ ಆತಿ ಪುಡಂಚಿನ ಕುಟುಂಬ ಇನಿ ರಡ್ಡ ಪಣಂಚಿನ ಪರಿಸ್ಥಿತಿ ಆಪ. ಐಕ್ ಒಂಜಾತ್ ನಮ್ಮ ಜವನರಿಗೆ ನಾನಂತ ದಿನೊಟ್ಟು ನಮ್ಮ ಹಿರಿಯರ್ನಾಗ್ಲ ಆ ರೀತಿ ಮದಿಮೆ ಆತು ಒಂಜಿ ಕುಟುಂಬ ನಿರ್ವಹಣೆ ಮಲ್ತೊ ಇತ್ತೇರು, ಸಮಾಜಡು ಒಂಜಿ ಆದರ್ಶ ಬದುಕನ್ನು ತೋಜ್ಪ ಒಂದಿತ್ತೇರು ಪನ್ಪುಣೇನು ತೋಜ್ಪಾಪನಂಚಿನ ಸಂಗತಿ ಈ ಒಂಜಿ ನಮ್ಮ ಒಕ್ಕಲಿಗ ಟ್ರಸ್ಟ್ದ ಮುಖಾಂತರ ಇನಿ ಆವಂತುಂಡು. ಆವಂತಿಪ್ಪನಾಗ ಇಡೀ ತಾಲೂಕುದ ಮಾಂತ ಹಿರಿಯರ್ಲ ಆ ಒಂಜಿ ಕಾರ್ಯಕ್ರಮ ಭಾಗವಹಿಸೋಡು ಅಗಲ ಇಲ್ಲಲೇ ಆ ಒಂಜಿ ಕಾರ್ಯಕ್ರಮನ ಮಲ್ಪಣ ಮುಖಾಂತರ ಆ ಗ್ರಾಮದಾಗಲೆಲ್ಲ ಸೇರ್ದು ನಾನದ ಯುವ ಪೀಳಿಗೆ ಬದುಕನಾದ ಸಮಯ ಆರೋಗ್ಯಡು ಒಟ್ಟಿಗೆ ಜೊತೆಯಾತ ಕಂಡನ ಬಿಡಿತಾತ ಬದುಕೊಡು ಅಗಲು ಸಮಾಜಕ್ಕೊಂಜಿ ಆದರ್ಶ ಅಂದ ಮಲ್ಪಣೇನು ನಾನದ ಸಮಾಜ ಎಲ್ಲ ತೆರಿಯ ನೋಡು ಮನ್ಪಂದಷ್ಟಿಡು ಇನಿ ಈ ಕಾರ್ಯಕ್ರಮವನ್ನು ಪಾಡೋಂತು. ಯಾನು ಸುರುಡು ಬಲ್ನಾಡದ ಸುರುತ ಕಾರ್ಯಕ್ರಮ ಪೋತಿದ್ದೆ. ಬಲ್ನಾಡ ನಂಗೆ ಕಟ್ಟೆ ಮನೆ ಆ ನಂಗೆ ಇಡೀ ತುಳುಬಾತೆರಂಚಿನ ಮಾಂತ ಗೌಡ್ರನಗ್ಲೆಗೆಲ್ಲ ಒಂಜಿ ಪವಿತ್ರವಾಯಿನಂಚಿನ ಒಂಜಿ ಸ್ಥಾನಮಾನ ಇಪ್ಪುನಂಚಿನ ಒಂಜಿ ಇಲ್ಲಿ ಅಲ್ಪರ್ದ ನಮ್ಮ ಆರಂಭ ಮಲ್ತ ಆರಂಭ ಮಲ್ತನ ಇನಿ ಮಾಂತ ಗ್ರಾಮಡ್ಲ ಇಂಚಿನ ಕಾರ್ಯಕ್ರಮ ಆಪುನ ಮುಖಾಂತರ ಮದಿಮೆ ಆತ ಅಯ್ಯೋ ವರ್ಷ ಆತೆ ಕಂಡನ ಬಿಡೇತಿ ಇನಿ ಒಂಜಿ ಸುಖ ಸಂತೋಷದ ಸಂಸಾರ ಮಲ್ಪಣಂಚಿನ ಆ ಕುಟುಂಬಲೇನು ನಮ್ಮ ಸಮಾಜ ಇನಿ ಗುರ್ತಿಸತಂದ್ರೆ ಗೌರವಿಸತಂದ್ರೆ ಆ ಮುಖಾಂತರ ಇನಿತ ನಮ್ಮ ಈ ಒಂಜಿ ಸಮಾಜನು ಗೌಡ ಸಮಾಜನು ಬಾಕಿ ಸಮಾಜ ಎಲ್ಲ ಗೌರವಿಸಪಣಂಚಿನ ಸಂಗತಿ ಆತಂದ್ರೆ ನಮ್ಮನೊಂಜಿ ಸಜ್ಜನ ಸಮಾಜ ಒಂದು ಗುರ್ತಿಸಪಣಂಚಿನ ಸಂಗತಿ ಆತಂದ್ರೆ ನಮ್ಮ ಸಮಾಜದ ಯುವಕ ಯುವತಿಯರು ನಾನದ ದಿನಟು ಅವೇ ರೀತಿಯ ಸಂಸಾರವನ್ನು ಮಲ್ಪಡುವಂಪಣಂಚಿನ ಸಂದೇಶ ಎಲ್ಲ ಕೊರ್ಪಣಂಚಿನ ಸಂಗತಿ ಆತನು. ನಾನೊಂಜಿ ಅನು ಭಾರಿ ಒತ್ತು ಕೊರ್ತು ಪನ್ಪಣ ಪಂಡ ಇನಿ ಗೌಡ ಸಮಾಜ ಒಂಜಿ ಸಜ್ಜನ ಸಮಾಜ ಅಂದ್, ಆರ್ಥಿಕವಾದ ದುಂಬುವರ್ಪಣ ಸಮಾಜ ಎಲ್ಲ ಅಂದ್. ನಮ್ಮ ಬೊಡೆಯದ ಸಂಪಾದನೆ ಎಲ್ಲ ಉಂಡು, ಬೊಣ್ಣ ಬೆನರ್ಲ ಬೆನ್ಪೋ ಆಂಡ ಒರಿಪ ಪೂಜೆ ಬಂದರು ನಮ್ಮ ಒಂದೇ ದುಂದು ವೆಚ್ಚ ಅಂದು ಉಂಪ ಅದ ಒಂದೇ ದುಂದು ವೆಚ್ಚ ಜಾಸ್ತಿ ಉಂಟು ಅಂತ ತೋಜಿನ ಬಾಕಿ ಸಮಾಜದ ತುನಾಗ. ನಮ್ಮಡೊಂತೆ ದುಶ್ಚಟ ಎಲ್ಲ ಉಂಡು. ದುಶ್ಚಟ ಬಂಡ ಬಯ್ಯನಾಗ ಒಂಚೂರು ಪೇಟೆಗೆ ಪೋತು ಬೈಕ್ ರೊಯ್ಯಂದು ಪೋಪಣ.